ಸರಿಸುಮಾರು ಒಂದು ವರ್ಷದಿಂದ ಕರ್ನಾಟಕದಲ್ಲಿ ಯಾವುದೇ ಹೊಸ ನೋಟಿಫಿಕೇಶನ್ಗಳು ಆಗಿಲ್ಲ. ಅದಕ್ಕೆ ರೀಸನ್ ನಿಮಗೆಲ್ಲ ಗೊತ್ತೇ ಇದೆ, ಇಂಟರ್ನಲ್ ರಿಸರ್ವೇಷನ್, ಒಳ ಮೀಸಲಾತಿ. ಆದರೆ ರೀಸೆಂಟಾಗಿ ಒಳ ಮೀಸಲಾತಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಹಾಗಾದರೆ ಮುಂಬರುವಂಥ ದಿನಗಳಲ್ಲಿ ಹೊಸ ನೋಟಿಫಿಕೇಶನ್ಗಳು ಆಗುವಂಥ ಸಾಧ್ಯತೆ ಇದೆ. ಹಾಗಾದರೆ ನಮ್ಮ ರಾಜ್ಯದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ, ಯಾವೆಲ್ಲ ಹುದ್ದೆಗಳು ಅಧಿಸೂಚನೆಗೆ ರೆಡಿಯಾಗಿ ಆರ್ಥಿಕ ಇಲಾಖೆಯ ಅನುಮೋದನೆಯನ್ನು ಪಡೆದುಕೊಂಡಿದ್ದಾವೆ, ಇದರ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗ್ತೀವಿ. So hi guys, welcome back to my YouTube channel, that is Sharan's Classes. So ನನ್ನ ಕಳೆದ ಒಂದು ವಿಡಿಯೋದಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರು, ಏನು ಅಂತ ಅಂದ್ರೆ ನೋಟಿಫಿಕೇಶನ್ ಯಾವಾಗ ಅಂತ. ಸೊ ಹಾಗಾಗಿ ಅವರ ಒಂದು ಕಮೆಂಟ್ನ ಆಧಾರದ ಮೇಲೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಓಕೆ, ಹಾಗಾದ್ರೆ ಬನ್ನಿ ನೋಡೋಣ. ಸೊ ಪ್ರಸ್ತುತವಾಗಿ ನಮ್ಮ ರಾಜ್ಯದಲ್ಲಿ 2,76,386 ಹುದ್ದೆಗಳು ಖಾಲಿ ಇದ್ದಾವೆ. ಸರಿಸುಮಾರು 2.76 lakhs ಒಟ್ಟು ಹುದ್ದೆಗಳು ಖಾಲಿ ಇರುವಂಥದ್ದು. ಅದರಲ್ಲಿ ಗ್ರೂಪ್ ಎ ಹುದ್ದೆಗಳು 16,017 ಹುದ್ದೆಗಳು ಖಾಲಿ ಇದ್ದಾವೆ. ಗ್ರೂಪ್ ಬಿ ಹುದ್ದೆಗಳು 16,734 ಹುದ್ದೆಗಳು ಖಾಲಿ ಇದ್ದಾವೆ. ಗ್ರೂಪ್ ಸಿ ಹುದ್ದೆಗಳು 1,66,021 ಹುದ್ದೆಗಳು ಖಾಲಿ ಇದ್ದಾವೆ. ಹಾಗೆ ಗ್ರೂಪ್ ಡಿ ಹುದ್ದೆಗಳು 77,614 ಹುದ್ದೆಗಳು ಖಾಲಿ ಇರುವಂಥದ್ದು. ಹಾಗಾದ್ರೆ ಈ 2.76 lakh ಈ ಎಲ್ಲ ಹುದ್ದೆಗಳನ್ನ ಇವಾಗಲೇ ಬಿಡ್ತಾರಾ? ಇಲ್ಲ, ಇದನ್ನ ಹಂತ ಹಂತವಾಗಿ ನಾವು ನೇಮಕಾತಿ ಮಾಡ್ಕೊಂತೀವಿ ಅಂತ ಸರ್ಕಾರ ಹೇಳಿದೆ. ಹಾಗಾದ್ರೆ ಪ್ರೆಸೆಂಟ್ ಎಷ್ಟು ಬಿಡ್ಬೋದು? ಪ್ರೆಸೆಂಟ್ ಎಷ್ಟು ಬಿಡ್ಬೋದು ಅಂತಂದ್ರೆ ಈಗಾಗಲೇ 25,000 ಹುದ್ದೆಗಳು ಆರ್ಥಿಕ ಇಲಾಖೆಯ ಅನುಮೋದನೆಯನ್ನ ಪಡೆದುಕೊಂಡಿದ್ದಾವೆ. ಅಂದರೆ ಅವೆಲ್ಲ ನೋಟಿಫಿಕೇಶನ್ಗೆ ರೆಡಿ ಆಗಿರ್ತಕ್ಕಂಥ ಹುದ್ದೆಗಳು. ಎಷ್ಟು? 25,000 ಹುದ್ದೆಗಳು. ಇವೆಲ್ಲವೂ ಪರ್ಮಿಷನ್ ಪಡ್ಕೊಂಡಿದ್ದಾವೆ. ಕೇವಲ ಒಳ ಮೀಸಲಾತಿ ವರದಿ ಸಲ್ಲಿಕೆ ಆದ ನಂತರ ಇದು ಇಂಪ್ಲಿಮೆಂಟ್ ಆದ ತಕ್ಷಣ ರೆಡಿ ಇರ್ತಕ್ಕಂಥ ಹುದ್ದೆಗಳು. ಇದೇ ಆಗಸ್ಟ್ 19ಕ್ಕೆ ಸಚಿವ ಸಂಪುಟದ ವಿಶೇಷ ಸಭೆ ಇದೆ ಒಳ ಮೀಸಲಾತಿ ಬಗ್ಗೆ. ಸೊ ಅಲ್ಲೇನಾದ್ರೂ ಡಿಸಿಷನ್ ಆದ್ರೆ ನೆಕ್ಸ್ಟ್ 25,000 ಹುದ್ದೆಗಳು ನೋಟಿಫಿಕೇಶನ್ ಆಗುವಂತ ಎಲ್ಲಾ ಸಾಧ್ಯತೆಗಳು ಇದಾವೆ. ಹಾಗಾದ್ರೆ ಯಾವ ಯಾವ ಹುದ್ದೆಗಳು ಆರ್ಥಿಕ ಇಲಾಖೆಯ ಅನುಮೋದನೆಯನ್ನು ಪಡೆದುಕೊಂಡಿದ್ದಾವೆ, ಅದರ ಕಂಪ್ಲೀಟ್ ಒಂದು ಡೀಟೇಲ್ಸ್ ಇವಾಗ ನೋಡೋಣ. ಸೊ ಫಸ್ಟು ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರು 804 ಹುದ್ದೆಗಳು ಆರ್ಥಿಕ ಇಲಾಖೆಯ ಅನುಮೋದನೆಯನ್ನು ಪಡೆದುಕೊಂಡಿದ್ದವು. ಅಂದ್ರೆ PU lecturers. Okay, ಅದೇ ರೀತಿ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು ಅಂದ್ರೆ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ ಅಲ್ಲಿ ಬರ್ತಕ್ಕಂಥ ಲೆಕ್ಚರರ್ ಪೋಸ್ಟ್, ಅದು 2,000 ಹುದ್ದೆಗಳು ಆರ್ಥಿಕ ಇಲಾಖೆಯ ಅನುಮೋದನೆಯನ್ನ ಪಡೆದುಕೊಂಡಿದ್ದಾವೆ. ಅದೇ ರೀತಿ ವಸತಿ ಶಾಲೆಯ ವಸತಿ ಶಾಲೆಯಲ್ಲಿ 875 ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ ವಾರ್ಡನ್ ಬಂತು ಅಥವಾ ಗ್ರೂಪ್ ಡಿ ಹುದ್ದೆಗಳು ಬಂದು, ಇವನ್ ವಾರ್ಡನ್ ಕೂಡ ಅದರಲ್ಲಿ ಇನ್ಕ್ಲೂಡ್ ಇದೆ. 875 ಹುದ್ದೆಗಳು ಖಾಲಿ ಇರುವಂಥದ್ದು. ಅವು ಆಲ್ರೆಡಿ ನೋಟಿಫಿಕೇಶನ್ಗೆ ರೆಡಿ ಇರ್ತಕ್ಕಂಥ ಹುದ್ದೆಗಳು. ಓಕೆ, ಅದೇ ರೀತಿ ಶಿಕ್ಷಕರು, ಟೀಚರ್ಸ್, ಓಕೆ, ಶಿಕ್ಷಕರ ಹುದ್ದೆಗಳು ಒಟ್ಟು 16,000 ಹುದ್ದೆಗಳು ಖಾಲಿ ಇದ್ದಾವೆ. ಒಟ್ಟು 16,000 ಹುದ್ದೆಗಳು. ಇನ್ನೊಂದು ಖುಷಿ ವಿಚಾರ ಏನು ಅಂತಂದ್ರೆ, ಅದರಲ್ಲಿ ಹೆಚ್ಚಿನ ಪ್ರಮಾಣದ ಹುದ್ದೆಗಳು ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಖಾಲಿ ಇರುವಂಥದ್ದು. ಓಕೆ, ಇವೆಲ್ಲ ನೋಟಿಫಿಕೇಶನ್ ರೆಡಿ ಇರ್ತಕ್ಕಂಥ ಹುದ್ದೆಗಳೇ ಆಗಿರ್ತವೆ. ಓಕೆ, ಅದೇ ರೀತಿ ಅಬಕಾರಿ ಇಲಾಖೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್. ಓಕೆ, ಈ ಡಿಪಾರ್ಟ್ಮೆಂಟಲ್ಲಿ 600ಕ್ಕೂ ಹೆಚ್ಚು ಹುದ್ದೆಗಳು ಎಕ್ಸೈಸ್ ಗಾರ್ಡನ್, ಅಬಕಾರಿ ಪೆದೆ ಅಂತ ಬರುತ್ತೆ. ಎಕ್ಸೈಸ್ ಗಾರ್ಡನ್ 600ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿ ಅದೇ ಡಿಪಾರ್ಟ್ಮೆಂಟಲ್ಲಿ ಅಬಕಾರಿ sub inspector, excise sub inspector ಅಂತ ಬರುತ್ತೆ. ಅದರಲ್ಲಿ 268 ಹುದ್ದೆಗಳು ಖಾಲಿ ಇರುವಂಥದ್ದು. 268 ಹುದ್ದೆಗಳು ಖಾಲಿ ಇರುವಂಥದ್ದು. ಅದೇ ರೀತಿ ನಿಮ್ಮ SDA ಮತ್ತು FDA ಹುದ್ದೆಗಳು, SDA ಮತ್ತು FDA ಹುದ್ದೆಗಳು, ಇವು 1000ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಇವೆಲ್ಲ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದುಕೊಂಡಿರ್ತಕ್ಕಂಥ ಹುದ್ದೆಗಳೇ. ರೀಸೆಂಟಾಗಿ ಇವನ್ನೆಲ್ಲ ನೋಟಿಫಿಕೇಶನ್ ಮಾಡ್ತಾನೆ. ಓಕೆ, SDA ಮತ್ತು FDA 1000ಕ್ಕೂ ಅಧಿಕ ಹುದ್ದೆಗಳು ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವಂಥದ್ದು. ಓಕೆ, ಅದೇ ರೀತಿ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್. ಓಕೆ, ಇದಕ್ಕೆ ನೀವು ಕಾಯ್ತಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಓಕೆ, ಸೊ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಯಾವೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ ಅಂತ ನೋಡ್ತಾ ಹೋದ್ರೆ, ಈಗಾಗಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದಿರ್ತಕ್ಕಂಥ ಹುದ್ದೆಗಳು ಎಷ್ಟು ಅಂದ್ರೆ 1500 ಹುದ್ದೆಗಳು, 1500 ಹುದ್ದೆಗಳು KSRP police constable ಹುದ್ದೆಗಳು ಖಾಲಿ ಇರುವಂಥದ್ದು. ಅದೇ ರೀತಿ 2000 ನಿಮ್ಮ DR police constable ಹುದ್ದೆಗಳು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಫ್ರೆಶ್ ನ್ಯೂಸ್ ಏನು ಅಂತಂದ್ರೆ, ನಿಮ್ಮ 5600 ಸಿವಿಲ್ PC ಹುದ್ದೆಗಳಿಗಾಗಿ ಪ್ರಸ್ತಾವನೆಯನ್ನು ಸಲ್ಲಿಕೆ ಮಾಡಿದ್ದಾರೆ. 5600 ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್, ದೊಡ್ಡ ನೇಮಕಾತಿ ಇದು. ಅದೇ ರೀತಿ 600 police sub inspector PSI ಹುದ್ದೆಗಳು ಕೂಡ ಪ್ರಸ್ತಾವನೆ ಸಲ್ಲಿಕೆ ಆಗಿರುವಂಥದ್ದು. ಆದರೆ ಇವೆಲ್ಲ ಇನ್ನೂ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಪಡೆದುಕೊಂಡಿಲ್ಲ. ರೀಸೆಂಟ್ ಆಗಿ ಪರಮೇಶ್ವರ್ ಅವರು, ಮಾನ್ಯ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಪರಮೇಶ್ವರ್ ಅವರು ವಿಧಾನಸಭೆಯಲ್ಲಿ ಹೇಳಿರುವಂಥ ಒಂದು ಮಾಹಿತಿ ಇದಾಗಿರುತ್ತೆ. ಸೊ ನೋಡಿ, ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇರುವಂಥದ್ದು. ಓಕೆ.